ಇದ್ದಾರೆ ಇವತ್ತು ಒಬ್ಬ ಅಡ್ವೊಕೇಟು ಅವ್ರ ಕಕ್ಷಿದಾರರಿಗೋಸ್ಕರ ಹೋದಾಗ ಹೊಡೆದಿದ್ದಾರೆ ಸರ್. ಇವತ್ತು ಹೊಡೆದು ಈ ರೀತಿ ರಕ್ತ ಬರೋ ಥರ ಹೊಡೆದಿದ್ದಾರೆ. ಮೂತಿ ಎಲ್ಲ ದಪ್ಪ ಆಗಿದೆ. ಈ ಥರ ಮಾಡಿದ್ದಾರೆ ಒಬ್ಬ ಅಡ್ವೊಕೇಟ್ಗೆ. ಏನು ಮಾಡ್ತೀರಾ ಫ್ರೆಂಡ್ಸ್, ಹಿಂಗಿದೆ. ಇವರು ರೌಡಿಸಮ್ ಮಾಡ್ತವ್ರೆ. ಇಲ್ಲಿ ಬಂದ್ಬಿಟ್ಟು ಹೊಡೆದಿದ್ದಾರೆ ಇವರು. ವೇಣುಗೋಪಾಲ್ ಅನ್ನೋನು ಹೊಡೆದಿರೋದು ಇವತ್ತು. ದಯವಿಟ್ಟು ಒಬ್ಬ ಕಕ್ಷಿದಾರ ವಿಚಾರಕ್ಕೆ ಹೋದಾಗ ಈ ರೀತಿ ಬಂದು ಕೇಸ್ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಹೊಡೆದಿದ್ದಾರೆ. ವಿವೇಕ್ ಮತ್ತು ವೇಣುಗೋಪಾಲ್ ಅಂತ ಹೊಡೆದಿರೋದು ಇಬ್ಬರೂ. ಇವತ್ತು ನನಗೆ ಮೂತಿ ಎಲ್ಲ ಊದ್ಕೊಂಡಿದೆ, ರಕ್ತ ಬಂದಿದೆ, ರಕ್ತ ಬರೋ ರೀತಿ ಹೊಡೆದಿದ್ದಾರೆ. ರೋಲ್ ಕಾಲು ಲೀಗಲ್ ಆಗ್ರಿ ಹೋಗಿರೋದು, ಲೀಗಲ್ ಆಗಿ ಹೋಗಿರೋದು. ಹಾ, ಕಾಲು.
ಅವ್ರು ಚಿಕ್ಕಪ್ಪನವ್ರು ಅವರೆಲ್ಲ.
ಏ ಮಾಡ್ಗುರು.
ಯಾರೇ ಪಾಣಿದಾರರು?
ಏಯ್ ಮಾಡ್ಗುರು, ಆಯ್ತು. ಏನು ಅಮ್ಮನ ಅಕ್ಕಡೆ, ಅಮ್ಮನ ಅಕ್ಕನ ಯಾಕ್ರೆ ಅಂತೀರಾ? ನನ್ನ ಕೆಲಸ ನಾನು ಮಾಡಕ್ ಬಂದಿದ್ದೀರಿ. ನನ್ನ ಕೆಲಸ ನಾನು ಮಾಡಕ್ ಬಂದಿರೋದು. ನಾನು ಯಾರು ಆಸ್ತಿ ಹಾಕೊಂಡಿಲ್ಲ. ನಾನು ಬೀಯಿಂಗ್ ಅಡ್ವೊಕೇಟ್ ಬಂದಿದ್ದೀನಿ ರೀ. ಆಯ್ತು, ಒಳ್ಳೇದಣ್ಣ. ನೀನು ಅವತ್ತು ಪುರ್ಸಾಬ್ರಲ್ಲಿ ಮಾತಾಡಿದ್ದೀರಾ, ಅಮ್ಮ ಅಕ್ಕ ಅಂತ ನಮ್ ಮಾತಾಡಿದಾರೆ. ಏನಾರ ನಮ್ಮ ಅಮ್ಮನ ಪಕ್ಕದಲ್ಲಿ ಮಲ್ಸ್ಕೊಂಡಿದ್ರು ಅವರು. ಏನ್ ಮಾತಾಡ್ತಾರೆ ಅವರು? ಅವ್ರು ಮಾತಾಡಿದ್ದು.
ಅಡ್ವೊಕೇಟ್ ಬಗ್ಗೆ ಮಾತಾಡಿದ್ರು.
ಹೌದು ಸರ್.
ಅಡ್ವೊಕೇಟ್ ಅಡ್ವೊಕೇಟ್ ತರ ಮಾತಾಡ್ಬೇಕು.
ಹೌದು ಸರ್.
ಏನಂತ ನಿಮ್ಗೆ?
ನಾವೇನು ಮಾತಾಡಿಲ್ಲಲ್ಲ ಸರ್, ಅವರೆಲ್ಲ ಸರ್ ಮಾತಾಡ. ಹೇಳಿ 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 ಸರ್, ಹೇಳಿ ಸರ್.
ಕಾಂಟ್ರಾಕ್ಟರ್ ಮೇಲೆ.
ಸರ್, ನಮ್ಮ ಹೆಸರು ಗೋಪಾಲ್ ಕೃಷ್ಣ ಅಂತೇಳಿ. ಬೆಸ್ಕಾಮಲ್ಲಿ ಅನಧಿಕೃತವಾಗಿ ನಮ್ಮ ಭೂಮಿಯಲ್ಲಿ ಕಂಬ ನೆಟ್ಟಿರ್ತಾರೆ. ನಾವು ಎಇಗೆ ಮತ್ತು AEEಗೆ ನಿನ್ನೆ ಹೋಗಿ ಅವ್ರ ಹತ್ರ ಮಾತಾಡಿರ್ತೀವಿ. ಇವತ್ತು ಬಂದು ಬೆಳಗ್ಗೆ ಸ್ಥಳ ಪರಿಶೀಲನೆ ಮಾಡಿರ್ತಾರೆ ಅವರು. ಸ್ಥಳ ಪರಿಶೀಲನೆ ಮಾಡಿದ್ರೆ ನಮ್ಮ ಭೂಮಿಯಲ್ಲಿ ಇದೆ, ಅದನ್ನು ತೆಗಿಬೇಕು ಅಂತ ಪಕ್ಕದಲ್ಲಿರೋ ಡೆವಲಪ್ಮೆಂಟ್ ಮಾಡ್ತಿರೋ ಅಂಥ ಜಗನ್ ಅವ್ರಿಗೆ ಸೂಚನೆ ಕೊಟ್ಟಿರ್ತಾರೆ ಅವರು. ಅದಾದ ನಂತರ ಇದು 1.5 ವರ್ಷದಿಂದ ಇವ್ರು ಹಾಕ್ಕೊಂಡಿರೋ ಕಂಬಕ್ಕೆ ಟ್ರೆಸ್ಪಾಸ್ ಕಂಪ್ಲೇಂಟ್ ಕೊಡಬೇಕು ಅಂತೇಳಿ ನಮ್ಮ ವಕೀಲರನ್ನ ಕರ್ಕೊಂಡು ನಾನು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿರ್ತೀನಿ. ಅವ್ರು ಮಾಜರ್ ಮಾಡೋಕ್ಕೆ ಪೊಲೀಸರು ಬಂದಿರ್ತಾರೆ. ಪೊಲೀಸರು ಬಂದು ಮಾಜರ್ ಮಾಡಿ ಹೋಗಿದ ನಂತರ ಈ ಜಗನ್ ಅಂತ ಇರೋರು ಸಿಗ್ನೇಚರ್ ಒನ್ನು ಆಂಬ್ಯುಲೆನ್ಸ್ ರಾಯ್ ಅಂತ ಕಂಪ್ನಿ, ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯವರು ವೇಣುಗೋಪಾಲ್ ಅನ್ನೋರನ್ನ ಕರೆಸ್ಕೊಂಡು ಮತ್ತು ಅವ್ರ ಮಗ ವಿವೇಕ್ ಅನ್ನೋರು ಬರ್ತಾರೆ. ಅವ್ರ ಜೊತೆಲಿ ಒಂದು ಇಬ್ಬರು ಬರ್ತಾರೆ ಗೂಂಡಾಗಳು. ಅವ್ರು ಬಂದು ಈ ಥರ ನಮಗೆಲ್ಲ ಬೆದರಿಕೆ ಹಾಕಿ ನಮ್ಮನ್ನು ಹೊಡೆದು, ನಮ್ಮ ವಕೀಲರನ್ನು ಹೊಡೆದಿದ್ದಾರೆ. ಅವ್ರಿಗೆ ಅವ್ಯಾಚ ಶಬ್ದಗಳಿಂದೆಲ್ಲ ನಿಂದನೆ ಮಾಡಿದ್ದಾರೆ ಮತ್ತು ಕೆಟ್ಟ ಕೆಟ್ಟದಾಗಿ ಬೈದು ಪ್ರಾಣ ಬೆದರಿಕೆ ಹಾಕಿದ್ದಾರೆ ಸರ್.